ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೆಕ್ಸ್ಟ್ ಜೆನ್ ವೀವರ್ಸ್ಗೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ 14ರಿಂದ 22ನೇ ತಾರೀಕರ ವಾರ ಭವಿಷ್ಯವನ್ನು ಪ್ರತಿಯೊಂದು ರಾಶಿಗೆ ಅಂದರೆ 12 ರಾಶಿಗೆ ಯಾವ ಒಂದು ಫಲ ಮತ್ತು ಅಶುಭ ಫಲಗಳನ್ನ ಕೊಡ್ತವೆ, ಶುಭ ಫಲಗಳನ್ನ ಕೊಡ್ತವೆ, ಮತ್ತು ಗ್ರಹಗಳ ಬದಲಾವಣೆಯಿಂದ ಯಾವ ರೀತಿ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನೋಡ್ತಾ ಬರೋಣ. ನೋಡಿ, ಮೊದಲಿಗೆ ಕುಜ ನಿಮ್ಮ ಒಂದು kanya ರಾಶಿಗೆ ಎಂಟ್ರಾಗ್ತಿದ್ದಾನೆ. kanya ರಾಶಿಯಿಂದ tula ರಾಶಿಗೆ ಪ್ರವೇಶ ಆಗ್ತಾ ಇದೆ. ಕುಜನ ಒಂದು ಬದಲಾವಣೆಯಿಂದ ಸಾಕಷ್ಟು ಬದಲಾವಣೆ ಏರುಪೇರುಗಳಾಗುತ್ತೆ. ಅದೇ ರೀತಿ ಸೂರ್ಯ ಮತ್ತು ಬುಧ simha ರಾಶಿಯಿಂದ kanya ರಾಶಿಗೆ ಪ್ರವೇಶ ಆಗ್ತಿದೆ. ಹಾಗೆ ಶುಕ್ರ ಕೂಡ ಕಟಕ ರಾಶಿಯಿಂದ simha ರಾಶಿಗೆ ಪ್ರವೇಶ ಆಗ್ತಾ ಇರೋದ್ರಿಂದ ಕೆಲವೊಂದು ರಾಶಿಗಳಲ್ಲಿ ತುಂಬ ಬದಲಾವಣೆಗಳನ್ನ ನೋಡ್ಬೋದು. ಈ ವಾರದಲ್ಲಿ ಯಾರಿಗೆ ಶುಭ ಯಾರಿಗೆ ಅಶುಭ ಅಂತ ಅನ್ನೋ ಫಲಗಳನ್ನು ಸಂಕ್ಷಿಪ್ತವಾಗಿ 12 ರಾಶಿಗಳನ್ನು 12 ರಾಶಿಗಳ ಫಲಾನುಫಲಗಳನ್ನು ನೋಡ್ತಾ ಹೋಗೋಣ. ಧನಸ್ಸು ರಾಶಿಯವರ ಫಲಾನುಫಲಗಳು ಹೇಗಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಈ ವಾರದಲ್ಲಿ ಧನಸ್ಸು ರಾಶಿಯ ರಾಶಿಯಾಧಿಪತಿ ಗುರು ಸಪ್ತಮದಲ್ಲಿರೋದ್ರಿಂದ ಎಲ್ಲ ಒಂದು ಕಡೆ ಗಂಡ ಹೆಂಡತಿ ಮಧ್ಯೆ ತುಂಬ ಅನ್ಯೋನ್ಯ ದಾಂಪತ್ಯ ಆಗಿರುತ್ತೆ. ಮತ್ತು ಗಂಡ ಹೆಂಡತಿ ಆಗಿರ್ಬೋದು ಅಥವಾ ಯಾರೆಲ್ಲ ಧನಸ್ಸು ರಾಶಿಯವ್ರಿಗೆ ಮದುವೆ ಆಗಿಲ್ಲ, ಮದುವೆ ಆಗೋ ಒಂದು ಯೋಗ ಕೂಡ ಇರುತ್ತೆ. ಹಾಗಾಗಿ ಮದುವೆ ಆಗದೆ ಇರೋರಿಗೆ ಮದುವೆ ಆಗುತ್ತೆ, ಮಕ್ಕಳಾಗದೆ ಇರೋರಿಗೆ ಮಕ್ಕಳಾಗುತ್ತೆ. ಅದೇ ರೀತಿ ಶನಿಯ ದೃಷ್ಟಿ ಮತ್ತು ಗುರುವಿನ ದೃಷ್ಟಿ ನೇರ ರಾಶಿಗೆ ಸಪ್ತಮ ದೃಷ್ಟಿ ಬೀಳೋದ್ರಿಂದ ಎಲ್ಲ ಒಂದು ಕಡೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳಿದೆ. ಜೊತೆಗೆ ಶನಿಯ 10ನೇ ದೃಷ್ಟಿ ಧನಸ್ಸು ರಾಶಿ ಮೇಲೆ ಬೀಳೋದ್ರಿಂದ ಎಲ್ಲ ಒಂದು ಕಡೆ ನಿಮ್ಮ ಒಂದು ಕೆಲಸ ಅಂತ ಬಂದಾಗ ಕೆಲಸದವರು, ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಿರೋರು, ಕಾರ್ಮಿಕರು ನಿಮ್ಮ ಮೇಲೆ ಮುಗಿ ಬೀಳ್ತಾರೆ ಅಂತ ಹೇಳುತ್ತೆ. ಅಂದರೆ ಅವರಿಂದ ತುಂಬ ನೀವು ಯಾವುದಾದ್ರೂ ಒಂದು ಕೆಟ್ಟ ಕೆಟ್ಟ ಪದಗಳನ್ನ ಕೇಳಬೇಕಾಗುತ್ತೆ, ಅಥವಾ ನಿಮ್ಮ ಕೆಲಸಕ್ಕೆ ಅವ್ರು ಏನಾದರೂ ಒಂದು ವಿಷಯದಲ್ಲಿ ಧಕ್ಕೆಯನ್ನು ತಂದುಂಟು ಮಾಡುವಂಥ ಪರಿಸ್ಥಿತಿ ನಿಮ್ಮದಾಗಿರುತ್ತೆ. ಅದರಲ್ಲಿ ಸ್ವಲ್ಪ ತುಂಬ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಜೊತೆಗೆ ನೋಡಿ, ಎರಡನೇ ಮನೆ ಮತ್ತು ಮೂರನೇ ಮನೆ ಅಧಿಪತಿ ಶನಿ ನಿಮಗೆ ನಾಲ್ಕನೇ ಮನೇಲಿ ಇರೋದ್ರಿಂದ ನಿಮ್ಮ ತಾಯಿಯ ಆರೋಗ್ಯ, ನಿಮ್ಮ ತಾಯಿ, ಚಿಕ್ಕಮ್ಮ, ದೊಡ್ಡಮ್ಮ, ಹೀಗೆ ನಿಮ್ಮ ಒಂದು ಕುಟುಂಬದಲ್ಲಿ ತಾಯಿಯ ಸ್ಥಾನದಲ್ಲಿ ಯಾರಿರ್ತಾರೆ, ಅತ್ತೆ ಆಗಿರ್ಬೋದು, ಯಾರಿರ್ತಾರೆ, ಅವರ ಒಂದು ಆರೋಗ್ಯದ ಮೇಲೆ ತುಂಬ ಅವರ ಅನಾರೋಗ್ಯವನ್ನು ನೋಡ್ಕೊಳ್ಬೇಕಾಗುತ್ತೆ. ಅದಿಲ್ದಿರ ಯಾರಾದರೂ ಈ ಒಂದು ಸ್ಟೇಜಲ್ಲಿರೋರನ್ನ ತುಂಬ ಅವ್ರನ್ನ ಕಳ್ಕೊಳ್ಬೋದಾಗುತ್ತೆ. ಅತಿ ಹೆಚ್ಚು ಕಾಲು ಮತ್ತು ತಲೆನೋವಿಂದ ತುಂಬ ಬಾಧೆ ಪಡ್ತಿರ್ತಾರೆ. ಜೊತೆಗೆ ನೋಡಿ, ಮೂರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಹಿತಶತ್ರುಗಳು ಜಾಸ್ತಿ ಆಗ್ತಾರೆ. ಹಿತಶತ್ರು ಅಂದರೆ ನಿಮ್ಮ ಜೊತೆನೇ ಇದ್ದು ನಿಮಗೆ ಗೊತ್ತಿಲ್ದಿರನೇ ನಿಮ್ಮ ಒಂದು ಹಳ್ಳವನ್ನು ತೋಡುವಂಥ ಶತ್ರುಗಳು ಅತಿ ಹೆಚ್ಚಾಗ್ತಾ ಹೋಗ್ತಾರೆ. ಅದನ್ನು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಬೇಕಾಗತ್ತೆ ಧನಸ್ಸು ರಾಶಿಯವರು. ಜೊತೆಗೆ ನೋಡಿ, ಐದನೇ ಮನೆ ಕುಜ ನಿಮಗೆ ಹೇಳಿದೆ, ಐದನೇ ಮನೆ ಕುಜ ನಿಮಗೆ 11ನೇ ಮನೇಲಿ ಬಂದಿದ್ದಾನೆ. 11ನೇ ಮನೇಲಿ ಬಂದಿರೋದ್ರಿಂದ ತುಂಬ ಒಳ್ಳೆ ಪ್ರಾಪರ್ಟಿನ ನೀವು ಕಳ್ಕೊಂಡ್ಬಿಡ್ತೀರಾ. ಅದು ನಿಮ್ಮ ಮಕ್ಕಳಿಗೋಸ್ಕರ ನೀವು ಆ ಪ್ರಾಪರ್ಟಿಯನ್ನು ಕಳ್ಕೊಳ್ತೀರಾ ಅಂತಂದರೆ ನಿಮ್ಮ ಧನ ರೂಪದಲ್ಲಿ ಅದನ್ನು ನೋಡ್ತೀರಾ, ಆದರೆ ಎಲ್ಲೋ ಒಂದು ಕಡೆ ಜಾಗವನ್ನು ಕಳ್ಕೊಳ್ಳುವಂತಹ ಚಾನ್ಸು ತುಂಬ ಬರುತ್ತೆ. ಮತ್ತು ಮಕ್ಕಳನ್ನ ಹೊರದೇಶಕ್ಕೆ ಕಳಿಸೋದಾಗಿರ್ಬೋದು, ಅವರ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡೋದಾಗಿರ್ಬೋದು ಅತಿ ಹೆಚ್ಚು ನಡೀತಾ ಹೋಗ್ತದೆ. ಮತ್ತು ನೋಡಿ, ನಿಮ್ಮ ಆರನೇ ಮನೆ ಅಧಿಪತಿ ಶುಕ್ರ, ಆರನೇ ಮನೆ ಅಧಿಪತಿ ಶುಕ್ರ ನಿಮಗೆ ಒಳ್ಳೆ ಜಾಗದಲ್ಲಿ ಅಂತಂದರೆ 10ನೇ ಮನೆಯಲ್ಲಿ ಬಂದಿರೋದ್ರಿಂದ ಕೆಲಸ ಕಾರ್ಯ ಅಂತ ಬಂದಾಗ ಕೆಲಸದ ವಿಚಾರದಲ್ಲಿ ತುಂಬ ಚೆನ್ನಾಗೇ ಇರ್ತೀರ. ಅಲ್ಲಿ ಸೂರ್ಯ ಮತ್ತು ಬುಧ, ಶುಕ್ರ ನಿಮಗೆ ಎಂಟನೇ ಮನೆಗೆ ಬಂದಿರೋದ್ರಿಂದ ಎಲ್ಲ ಒಂದು ಕಡೆ ನಿಮ್ಮ ಮನೆಯಲ್ಲಿ ಹೇಳದೆ ನಿಮ್ಮ ದೊಡ್ಡವ್ರಿಗೆ ಯಾರಿಗಾದ್ರೂ ದೇಹಾಲಸ್ಯ ಆಗ್ಬೋದು, ಅಥವಾ ಸಡನ್ನಾಗಿ ಯಾರನ್ನಾದರೂ ತುಂಬ ದೂರನೂ ಮಾಡ್ಕೊಳ್ಬೋದು. ಮತ್ತು ಸಪ್ತಮದಲ್ಲಿ ಗುರು ನಿಮಗೆ ಯಾವುದೋ ಒಂದು ವಿಚಾರದಲ್ಲಿ ನಿಮ್ಮ ಮದುವೆ ಅಥವಾ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ನಡೆಯೋದು, ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಮಕ್ಕಳಾಗಿಲ್ಲ ಅಂತಂದರೆ ಅವರಿಗೆ ಒಂದು ಮಕ್ಕಳಾಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದನ್ನೆಲ್ಲವೂ ಕೂಡ ನೇರ ಗುರುದೃಷ್ಟಿ, ಸಪ್ತಮದ ಗುರುದೃಷ್ಟಿ ಬೀಳೋದ್ರಿಂದ ಅಲ್ಲೆಲ್ಲೋ ಒಂದು ಕಡೆ ನಿಮ್ಮ ಒಂದು 50% ಅಥವಾ 20% ಪಾಸಿಟಿವ್ಸ್ ನ್ಯೂಸ್ನ ಕೇಳ್ತೀರಾ. ಅದು ಬಿಟ್ಟರೆ ಧನಸ್ಸು ರಾಶಿಯವ್ರಿಗೆ ತುಂಬ ಈ ಒಂದು ವಾರ ತುಂಬ ಬರೀ ಅಶುಭ ಫಲಗಳೇ ಜಾಸ್ತಿ ಆಗಿರುತ್ತೆ. ನಿಮ್ಮ ಕೋರ್ಟು ಕೇಸು ಯಾವುದಾದ್ರೂ ಇದ್ದರೆ ಅದು ಕೂಡ ರಿವೀಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಧಿಕಾರಿಗಳ ಜೊತೆ ಮಾತಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾತಾಡಿ ಅಂತ ಹೇಳ್ತಾ, ಜೊತೆಗೆ ನೀವು ಪರಿಹಾರ ಅಂತ ಬಂದಾಗ ಅತಿ ಹೆಚ್ಚು ದಕ್ಷಿಣಾಮೂರ್ತಿಯನ್ನು ಆರಾಧನೆ ಮಾಡಿ, ಗುರುಗಳನ್ನ ಆರಾಧನೆ ಮಾಡಿ, ಮತ್ತು ಗುರುವಿನ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲಿದ್ದರೆ ತುಂಬ ಒಳ್ಳೆಯದಾಗತ್ತೆ. ಜೊತೆಗೆ ಶನಿಯನ್ನು ಒಂದು ಆರಾಧನೆಯನ್ನು ಮಾಡಿದ್ರೆ, ಯಾಕಂದರೆ 10ನೇ ದೃಷ್ಟಿ ಇರೋದ್ರಿಂದ ಕೆಲಸ ಕಾರ್ಯದಲ್ಲಿ ತುಂಬ ಅಡೆತಡೆಗಳು ಉಂಟಾಗುತ್ತೆ. ಜೊತೆಗೆ ನೋಡಿ, ಹಿತಶತ್ರುಗಳ ಕಾಟದಿಂದ ಹಿತಶತ್ರುಗೆ ಅಥವಾ ನಿಮ್ಮ ಕಣ್ಣು ದೃಷ್ಟಿಗೆ ಬೇಕಾಗಿರುವಂಥ ಒಂದು ಬ್ರೇಸ್ಲೆಟ್ನ ನೀವು ಕೈಗೆ ಹಾಕ್ಕೊಂಡಿದ್ದಾಗಿದ್ದಲ್ಲಿ ಖಂಡಿತವಾಗ್ಲೂ ಈ ಹಿತಶತ್ರುಗಳ ಕಾಟದಿಂದ, ಬಾಧೆಯಿಂದ ಹೊರಗಡೆ ಬರ್ತಾ ಅಂತ ಹೇಳ್ತೀನಿ. ಸೊ ಹಾಗಾಗಿ ಆ ಒಂದು ಬ್ರೇಸ್ಲೆಟ್ನ ಯೂಸ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ.